ಆ ರೀತಿ ಒಳಗೆ ಏನದ ನೀವು ಇವತ್ತ ನಾವು ಕೇಳುವಂತ ಕ್ವಶನ್ ತಾವೇನದ ಆನ್ಸರ್ ಮಾಡ್ಬೇಕು. ಆನ್ಸರ್ ಮಾಡಿ ಕಿಸಿಂದ ಆನ್ಸರ್ ಕರೆಕ್ಟ್ ಇತ್ತು ಅಂದ್ರೆ ನಾವು ಒಪ್ಕೊಂಡೇ ಹೊಳ್ಳಿ ಹೋಗ್ಬಿಡ್ತೀವಿ. ನಿಮ್ಮ ಕಾಸ್ಟ್ ಕೇಳಲ್ಲ. ನೀವು ನಿಮ್ಮ ಅಧಿಕಾರಿಗಳು ಏನದ ಹಾಕಿರುವಂತಹ ಸುತ್ತೋಲೆ ನೋಡ್ಬೇಡ್ರಿ. ನಿಮ್ಮ ಸುತ್ತೋಲೆಗಳು ಪೂರ್ತಿಯಾಗಿ ಏನದ ಬೋಗಸ್ ಅದಾವ. ಯಾಕಂದ್ರೆ ಯಾವುದೇ ಕಾನೂನನ್ನ ಈ ಕಲ್ಯಾಣ ಕರ್ನಾಟಕದೊಳಗೆ ಇಲ್ಲ. ಇದು ಖಾಸಗಿ ಸಂಸ್ಥೆ ಇದ್ದಂಗದ. ಅದಕ್ಕ ಅದರಲ್ಲಿಯೂ ಕೂಡ
ಅಖಿಲ ಕರ್ನಾಟಕ ಮಾಸ್ಟರ್ ವಾಲ್ಮೀಕಿ ತಳವಾರ ಸಮಾಜ ಸಂಘ ಘಟಕ ಅಫಜಲ್ಪುರ ವತಿಯಿಂದ ಇವತ್ತು
ಎಲ್ಲರೂ ಸೈಡಿಗೆ ಬೇಡ, ಕೂಡ್ರಿಗ ಕೂಡ್ರಿಗ, ಎದುರು ನಿಂದ್ರಬೇಡ ಯಾರು, ಕೂಡ್ರಿಗ ಹೊಸ ಮಂದಿ.
ತಳವಾರ ಪರಿವಾರ ಸಮುದಾಯಕ್ಕೆ ಜಾತಿ ಪ್ರಮಾಣ ಪತ್ರವನ್ನ ನೀಡಲಿಕ್ಕೆ ವಿಳಂಬ ಮಾಡ್ತಾ ಇದ್ರಿ ಅಂತ ಹೇಳಿ ಒಂದು ಅದನ್ನ ಖಂಡಿಸಿ ಒಂದು ಮನವಿ ಪತ್ರವನ್ನ ನನಗೆ ಕೊಡ್ಲಿಕ್ಕೆ ತಾವೆಲ್ಲ ಬಂದಿದ್ರಿ. ಮೊದಲಿಗೆ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಆಮೇಲೆ ಆ, ಬಹುತೇಕ ಹಿರಿಯರು ನನ್ನ ಪಕ್ಷ ಇಂಡಿಗೆಯಲ್ಲಿ ಹೋರಾಟ ಮಾಡುವ ಮುಂದೆ ಇದೇ ವಿಚಾರದಲ್ಲಿ ಅವರು ನಾವು ಕೂಡ ಆವಾಗ ನಾನು ಗ್ರೇಡ್ ಟು ತಹಸೀಲ್ದಾರ್ ಕೆಲಸ ಮಾಡ್ತಾ ಇದ್ದೆ. ಆ, ಬಹಳಷ್ಟು ಹೋರಾಟ ಅಲ್ಲಿ ಅಫಜಲ್ಪುರಲ್ಲಿ ಎಲ್ಲ ಕಡೆ ಇದೆ. ಅದು ಕೂಡ ನಾವು ಇಲ್ಲಿ ಸಾಕಷ್ಟು ಪ್ರಮಾಣ ಪತ್ರಗಳನ್ನ ಕೊಟ್ಟಿದ್ದೀವಿ. ಸೊ ಇತ್ತೀಚೆಗೆ ಒಂದು ಸುತ್ತೋಲೆ ಬಂದಾಗ ನಮ್ಮ ಗ್ರೇಡ್ ಟು ಅವರು ಸ್ವಲ್ಪ ಚರ್ಚೆ ಮಾಡ್ತೇನೆ ಸರ್, ಡಿಸ್ಕಷನ್ ಮಾಡ್ತೇನೆ ಸರ್ ಅಂತ ಅಂದಿದ್ದಾರೆ. ಸೊ ಅದಕ್ಕಾಗಿ ಸ್ವಲ್ಪ ವಿಳಂಬ ಆಗಿದೆ. ಈಗ ನೀವೇನು ಒಂದು ಹದಿನೈದು ದಿನ ಗಡುವು ಅಂತ ಹೇಳಿ ಭಾಷಣ ಮಾಡ್ತಾ ಇದ್ದೀರಲ್ಲ, ಸೊ ಅಷ್ಟರೊಳಗೆ ನಾವು ಒಂದು ಕ್ಲಾರಿಟಿ ಬರ್ತೀವಿ. ಇದಕ್ಕೆ ತಮ್ಮೆಲ್ಲರೂ ದಾಖಲೆಗಳನ್ನ ಕೊಡಿ ನಮಗೆ ಕೊಟ್ಟು ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಕೇಳ್ಕೊಂಡು ನಾವು ಎ ಡಿ ಸಿ ಅವರಿಗೆ ಭೇಟಿಯಾಗಿ ಸೊ ಉಳಿದ ಎಲ್ಲ ಜಿಲ್ಲೆಯ ತಾಲೂಕಿನ ಗ್ರೇಡ್ ಟು ತಹಸೀಲ್ದಾರ್ ಕೂತ್ಕೊಂಡು ಚರ್ಚೆ ಮಾಡಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಒಂದು ಅವ್ರದ್ದು ಒಂದು ಮಾರ್ಗದರ್ಶನ ತಗೊಂಡು ಇದನ್ನ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾತಾಡ್ತಾ ಮಾಡ್ತೀನಿ. ಏನಾಗತ್ತೆ, ನೀವು ನನ್ನ ಪ್ರಶ್ನೆ ಕೇಳೋದು ನಾವು ಉತ್ತರ ಸಂವಾದ ಆದಂಗಾಗತ್ತೆ. ಮನವಿ ಪತ್ರ ಕೊಡಿ, ಕೊಟ್ಟನ್ನ ದಾಖಲೆಗಳ ದಾಖಲೆಗಳನ್ನು ನಿಮ್ಮಲ್ಲಿರುವಂತ ದಾಖಲೆಗಳನ್ನೆಲ್ಲ ಲಭ್ಯವಿರುವ ದಾಖಲೆಗಳನ್ನ ಲಗತ್ತು ಮಾಡಿ ಅದನ್ನ ನಾನು ಸ್ಟಡಿ ವೈಯಕ್ತಿಕವಾಗಿ ಸ್ಟಡಿ ಮಾಡ್ತೀನಿ. ಮತ್ತೆ ಸ್ಟಡಿ ಮಾಡಿ ನಮ್ಮ ಗ್ರೇಡ್ ಟು ಅವ್ರಿಗೆ ಹೇಳ್ತೀನಿ. ಮತ್ತೆ ಮೊನ್ನೆ ಜಿಲ್ಲಾಡಳಿತದ ಗಮನಕ್ಕೆ ತಂದು ಎಲ್ಲಾ ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಗೆ, ಗ್ರೇಡ್ ಟು ಗ್ರೇಡ್ ಒನ್ಗಳಿಗೆ ಮತ್ತೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಒಂದು ಒಂದು ಸಮನ್ವಯ ಮಾಡ್ಕೊಂಡು ಒಂದು ಸಭೆ ಮಾಡಿ ಏನ್ ಮಾಡ್ಬೇಕು ಅನ್ನೋದನ್ನ ಬ- ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಬಹಳ ಒಳ್ಳೆ ರೀತಿಯಿಂದ ತಾವೆಲ್ಲ ಶಾಂತ ರೀತಿಯಿಂದ, ಆದ್ರೂ ಕೂಡ ಮುತ್ತಿಗೆ ಹಾಕೋದು ತಪ್ಪು. ಆದ್ರೂ ನಾವು ನಿಮ್ಗೆ ಕಚೇರಿ ಕೆಲಸ ಬೇಕಾದಷ್ಟು ಕಚೇರಿ ಬಂದ್ ಮಾಡ್ಬೇಡ್ರಿ. ಯಾವಾಗಲೂ ಹೋರಾಟದ ಇರ್ತದ, ಆ ಮಾಡಿದಿರಿ. ಆದ್ರೂ ಕೂಡ ನನ್ನ ಕಡೆಯಿಂದ ಇಲ್ಲ ಆ ಆ, ಒಂದು ವಿನಂತಿ ಮನವಿಯನ್ನ ನಾನು ಮನವಿ ಅಂತ ನಾನು ತಗೋತೀನಿ, ಒಂದು ಭರವಸೆ ಇರಲಿ. ತಾವೆಲ್ಲ ಶಾಂತ ರೀತಿಯಿಂದ ಮನವಿ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೀನಿ. ತಾವೆಲ್ಲ ನನಗೊಂದು ಮನವಿಯನ್ನು ಕೊಡಬೇಕು ಮತ್ತು ಲಗತ್ತುಗಳನ್ನು ಲಗತ್ತು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಧನ್ಯವಾದಗಳು. ಪತ್ರ ಕೊಡ್ರಿ ಅಂತ ಹೇಳಿದಾರ. ಅದಕ್ಕೆ ಏನಾಗೈತೆ ಅಂದ್ರೆ ಸ್ವಲ್ಪ ಇವರು ಗೊಂದಲ ಏನೋ ಸರಿಪಡಿಸ್ಕೊಡ್ತಾರೆ. ಅದಕ್ಕ ಸುತ್ತೋಲೆಗಳನ್ನ ಮತ್ತೆ ನಿಮ್ಮಲ್ಲಿರುವ ದಾಖಲೆಗಳನ್ನ ಎಲ್ಲವನ್ನು ಮಾಹಿತಿ ಏನದ ನಾವು ಕುತ್ಕೊಂಡು ಚರ್ಚೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಡೀ ಎ ಡಿ ಕೂಡ ಈ ರೀತಿ ಇದೆ ಮೇಡಮ್ ಅಂತ ಹೇಳಿ ಹೇಳ್ತೀನಿ. ಅಂತ ಜಿಲ್ಲಾ ಮಟ್ಟಕ್ಕೆ ಹೋಗಿದೆ ಹೋರಾಟ. ಇವತ್ತು ತಾಲೂಕದಲ್ಲಿಲ್ಲ, ಜಿಲ್ಲಾ ಮಟ್ಟದ ನಾಯಕರು ಕೂಡ ರವಿಕುಮಾರ್ ಸಾಹೇಬರು ಹೋಗಿ ಭೇಟಿಯಾಗಿದ್ದಾರೆ, ಎಲ್ಲ ಗಮನಕ್ಕೆ ತಂದಿದ್ದಾರೆ. ಸ್ವಲ್ಪ ಟೈಮ್ ಕೊಡಿ, ಇದನ್ನ ಸುತ್ತೋಲೆಗಳನ್ನ ಒಂದು ಚರ್ಚೆ ಮಾಡಿ ಅದನ್ನ ಬಗೆಹರಿಸುವಂತ ಕೆಲಸ ಮಾಡ್ತೀನಿ. ದಯಮಾಡಿ ತಮ್ಮೊಂದು ಲಗತ್ತುಗಳು ಏನು ಬಹಳಷ್ಟು ಒಳ್ಳೆಯ ಮಾಹಿತಿಗಳು ತಮ್ಮಲ್ಲಿ ಇದಾವ, ಅದನ್ನು ನನ್ನ ಮಾಹಿತಿಯೊಂದಿಗೆ ಏನು ಮನವಿಯೊಂದಿಗೆ ಲಗತ್ತು ಮಾಡಿ ಅಷ್ಟು ಹೇಳ್ತೀನಿ. ಶಾಂತ ರೀತಿಯಿಂದ ತಾವೆಲ್ಲ ಮನವಿ ಪತ್ರವನ್ನು ಕೊಟ್ಟಿರೋದಕ್ಕೆ ನಾನು ಮತ್ತೊಮ್ಮೆ ವೈಯಕ್ತಿಕ ಹಾಗೂ ತಾಲೂಕು ಆಡಳಿತ ಪರವಾಗಿ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you.